Adhya ನ್ಯೂಸ್ಗೆ ಸ್ವಾಗತ. ನಾನು ನಂದಿತಾ. ವಾಹನ ಸವಾರರು ರಸ್ತೆ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿದಾಗ ಸಾಕಷ್ಟು ಅಪಘಾತಗಳನ್ನು ತಪ್ಪಿಸಬಹುದಾಗಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸೌಭಾಗ್ಯ ಬುಶೇರ್ ಹೇಳಿದರು. ಶನಿವಾರ ಚನ್ನಗಿರಿ ಪಟ್ಟಣದ ತರಳುಬಾಳು ವೃತ್ತದಲ್ಲಿ ಕಾನೂನು ಸೇವಾ ಪ್ರಾಧಿಕಾರ, ನ್ಯಾಯವಾದಿಗಳ ಸಂಘ ಮತ್ತು ಶಾಲಾ ವಿದ್ಯಾರ್ಥಿಗಳು, ತರಳುಬಾಳು ವಿದ್ಯಾಸಂಸ್ಥೆ ಮತ್ತು ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಾತನಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ MJ Nagaraj, EO Prakash, BEO Jayappa, NCC ಅಧಿಕಾರಿ ನವೀನ್, ಪಿಎಸ್ಐ ರೂಪಾಲಿಬಾಯಿ, ಲೋಕೇಶ್, ಶಶಿಕಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. ವರದಿ ಸತೀಶ್ ಎಂ ಪವರ್, ಚನ್ನಗಿರಿಯಿಂದ.
ಅಣ್ಣ, ಒಂಚೂರು ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಇಲ್ಲ ಸರ್, ಮೈಕಲ್ಲಿ ಏ ಮೈಕಲ್ಲಿ ಕೇಳುವ.
ವಕೀಲ ಸಂಘದ ಅಧ್ಯಕ್ಷರು ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ವೃಂದವರು ಭಾಗವಹಿಸಿದ್ದಾರೆ. ಶಾಲಾ ಮಕ್ಕಳು, ಕಾಲೇಜಿನ ಬಂದಿರತಕ್ಕಂತ ಶಿಕ್ಷಕರೊಂದವರು, ವಿದ್ಯಾರ್ಥಿಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿ.
ಈ ಒಂದು ರಸ್ತೆ ಸುರಕ್ಷಾ ಸಪ್ತಾಹ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ರಸ್ತೆ ಸುರಕ್ಷಾ ಸಪ್ತಾಹ ಕಾರ್ಯಕ್ರಮವನ್ನ ನಾವು ಈ ಪ್ರತಿ ತಿಂಗಳು ಜನವರಿಯಲ್ಲಿ, ಪ್ರತಿ ವರ್ಷ ಜನವರಿಯಲ್ಲಿ ನಾವು ಮಾಸಿಕ ದಿನ ಅಂತ ಹೇಳಿ ಆಚರಣೆಯನ್ನ ಮಾಡ್ತೀವಿ. ಇದನ್ನೊಂದು ಆಚರಣೆ ಮಾಡ್ತಕ್ಕಂತ ಉದ್ದೇಶ ಖಂಡಿತವಾಗ್ಲೂ ಇದೆ. ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲ ನಮ್ಮ ಮನೇಲಿ, ಎಲ್ಲರ ಮನೇಲೂ ಕೂಡ ವೆಹಿಕಲ್ಗಳು ಇದಾವೆ. ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ವೆಹಿಕಲ್ಗಳಿದಾವೆ. ಆ ವೆಹಿಕಲ್ಗಳಿಗೆ ನಾವು ಯಾವುದೇ ಇನ್ಸೂರೆನ್ಸ್ ಅನ್ನ ಮಾಡಿಸೋದಿಲ್ಲ. ಮತ್ತೆ ವಾಹನ ಚಾಲನೆ ಮಾಡ್ಬೇಕಾದ್ರೆ ನಮ್ಗೆ DLಗಳು ಇರಲ್ಲ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಏನು ಅಂತ ಹೇಳಿದ್ರೆ, ನಾವು ಮೊಬೈಲ್ ಅನ್ನ ಯೂಸ್ ಮಾಡ್ಕೊಂತ ವೆಹಿಕಲ್ ಅನ್ನ ಚಲಾಯಿಸ್ತೀವಿ. ವೆಹಿಕಲ್ ಅನ್ನ ಮೊಬೈಲ್ ಅಲ್ಲಿ ಮಾತಾಡ್ಕೊಂತ ಚಲಾಯಿಸ್ತಿರ್ಬೇಕಾದ್ರೆ ಹಿಂದೆ ಹಾರ್ನ್ ಹೊಡಿತಿರ್ತಾರೆ. ನಾವು ಸುಮ್ನೆ ನಮ್ಮ ಮಾತನ್ನ ಆಡ್ಕೋತ ನಾವು ಸುಮ್ನೆ ನಿಂತ್ಕೊಂಡಿರ್ತೀವಿ. ಹಿಂದ್ಲವ್ರು ಏನ್ ಮಾಡ್ತಾರೆ, ನೋಡೋವಷ್ಟು ನೋಡ್ತಾರೆ, ಕೊನೆಗೆ ಬಂದು ಡಿಕ್ಕಿ ಹೊಡ್ಕೊಂಡು ಹೋಗ್ತಾರೆ. ಇದರಿಂದ ಆಕ್ಸಿಡೆಂಟ್ಗಳು ತುಂಬಾ ಆಗ್ತವೆ. ಮತ್ತೆ ಏನು ಅಂತ ಹೇಳಿದ್ರೆ, ಹೆಲ್ಮೆಟ್, ಇವಾಗ ನಮ್ಮ ಸ್ಟೂಡೆಂಟ್ಸ್ ಗಳಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಹೇರ್ ಸ್ಟೈಲ್ ಹಾಳಾಗ್ಬಿಡುತ್ತೆ ಅಂತ ಹೇಳಿ.
ಹೆಲ್ಮೆಟ್ ಅನ್ನೇ ಹಾಕೊಳ್ಳೋದಿಲ್ಲ. ಅದು ಹೇರ್ ಸ್ಟೈಲ್, ಹೆಡ್ ಇದ್ರೆ ಅಲ್ವಾ ನೀವು ಹೇರ್ ಸ್ಟೈಲ್ ಮಾಡೋದು. ಮೊದ್ಲು ತಲೆಗೆ ಹೆಲ್ಮೆಟ್ ಅನ್ನ ಹಾಕೋದನ್ನ ಕಲ್ಕೊಳ್ಳಿ. ಮತ್ತೆ ಇನ್ನೊಂದು ಹೇಳಿದ್ರು, ಈಗ BO ಅವರು ಹೇಳಿದ್ರು, ಮತ್ತೆ ಮ್ಯಾನೇಜರ್ ಅವರು ಹೇಳಿದ್ರು, ಏನಂದ್ರೆ ವೆಹಿಕಲ್ ಅನ್ನ ಚಾಲವಣೆ ಮಾಡ್ಬೇಕಾದ್ರೆ ನಾವು ಕುಡ್ದು ಚಲಾವಣೆ ಮಾಡ್ತೀವಿ. ಕುಡ್ದಿರ್ಬೇಕಾದ್ರೆ ನಮ್ ಬಾಡಿ ನಮ್ ಕಂಟ್ರೋಲ್ ಅಲ್ಲೇ ಇರಲ್ಲ. ಆ ಬಾಡಿ ಒಂದು ವೆಹಿಕಲ್ ಅನ್ನ ಕಂಟ್ರೋಲ್ ಮಾಡಕ್ ಸಾಧ್ಯ ಇದೆಯಾ? ನಾವು ಹೋಗಿ ಇನ್ನೊಬ್ರಿಗೆ ಗುದ್ಬೋದು, ಇಲ್ಲ ಇನ್ನೊಬ್ರು ನಮ್ಗೆ ಬಂದು ಗುದ್ಬೋದು, ಇಲ್ಲ ನಾವೇ ಗುದ್ಕೊಂಡು ಬಿದ್ದು ಹೋಗ್ಬೋದು. ಆವಾಗ್ಲೂ ಕೂಡ ಅಪಘಾತ ಆಗಿ ನಮ್ಗೆ ಏನು ಕೈ ಕಾಲು ಮುರಿದು ಹೋಗ್ಬೋದು, ಡೆತ್ ಆಗ್ಬೋದು, ಏನಾದ್ರೂ ಆಗ್ಬೋದು. ನಮ್ಮನ್ನ ನಂಬಿರ್ತಕ್ಕಂತಹ ನಮ್ಮ ಕುಟುಂಬ ವರ್ಗದವರು ಇರ್ತಾರೆ. ನಾವೇನೋ ಸತ್ತೋಗ್ಬಿಡ್ತೀವಿ, ನಮ್ಮನ್ನ ನಂಬ್ಕೊಂಡಿರೋರು ಏನಾಗ್ತಾರೆ? ಅವರಿಗೂ ಕೂಡ ದಿನಾಲು ಅವರು ಅಳ್ಬೇಕಾಗುತ್ತೆ. ಮತ್ತೆ ಏನಂತ ಹೇಳಿದ್ರೆ, ಇನ್ಸೂರೆನ್ಸ್ ಇಲ್ದೇನೆ ಗಾಡಿಯನ್ನ ಚಲಾಯಿಸಿ ಅಥವಾ DL ಇಲ್ದೇನೆ ಗಾಡಿಯನ್ನ ಚಲಾಯಿಸ್ಕೊಂಡು ಹೋದ್ವಿ ಅಂತ ಹೇಳಿದ್ರೆ, ಮುಂದೆ ಏನಾದ್ರೂ MEC ಕೇಸ್ಗಳು ಆಯ್ತು ಅಂತ ಹೇಳಿದ್ರೆ, ಮೋಟಾರ್ ವೆಹಿಕಲ್ ಆಕ್ಸಿಡೆಂಟ್ ಕೇಸ್ ಆಯ್ತು ಅಂತ ಹೇಳಿದ್ರೆ ಏನಾಗುತ್ತೆ ಅಂತ, ನಮ್ದು ಮನೆ ಮಠ ಜಮೀನು ಎಲ್ಲ ಮಾರ್ಕೊಂಡು ನಾವು ಕಾಂಪೆನ್ಸೇಷನ್ ಅನ್ನ, ಪರಿಹಾರವನ್ನ ಕೊಡ್ಬೇಕಾಗುತ್ತೆ. ಅವಾಗ ಇನ್ಸೂರೆನ್ಸ್ ಕಂಪನಿಯವರು ಯಾರು ಕೂಡ ನಾ ಪರಿಹಾರ ಕೊಡ್ತೀನಿ ಅಂತ ಬರಲ್ಲ. ಯಾಕೆ ಅಂದ್ರೆ ನಾವು ಇನ್ಸೂರೆನ್ಸ್ ಪಾಲಿಸಿಯಲ್ಲಿ ಇರ್ತಕ್ಕಂತಹ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳನ್ನ ನಾವು ವಯಲೇಟ್ ಮಾಡಿರ್ತೀವಿ. ಅವಾಗ ನಾವೇ ಜವಾಬ್ದಾರರಾಗ್ತೀವಿ. ಓನರು ಏನೋ ಒಂದ್ ಎಕರೆ ಜಮೀನ್ ಇರುತ್ತೆ, ಅದನ್ನೇ ಮಾರ್ಕೊಂಡು ಕಾಂಪೆನ್ಸೇಷನ್ ಅನ್ನ ಕೊಡ್ಬೇಕು. ಇದೆಲ್ಲ ಆಗುತ್ತೆ. ಅದಕ್ಕಾಗಿನೇ ಅದು ಎಲ್ಲ ಆಗ್ಬಾರ್ದು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ರಸ್ತಾ ನಿಯಮಾವಳಿಗಳು ಇದಾವಲ್ವಾ, ರೋಡ್ ರೂಲ್ಸ್ ಗಳಿದಾವೆ, ಅವುಗಳನ್ನ ನಾವೆಲ್ಲರೂ ಪಾಲನೆಯನ್ನ ಮಾಡೋಣ. ಅದು ನಾನು ಆಗಿರ್ಬೋದು, ನೀವು ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ನಾಗರಿಕರು ಅದನ್ನ ಪಾಲನೆ ಮಾಡೋಣ ಅಂತ ಹೇಳ್ತಾ ನನ್ಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡ್ಕೊ.
ಮಕ್ಕಳು, ಮೊದಲಿಗೆ ಅವರೆಲ್ಲರಿಗೂ ನಾನು ಸ್ವಾಗತವನ್ನು ಕೋರ್ತಾ, ಇವತ್ತಿನ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ನಾವು ವಾಹನಗಳನ್ನ ಚಾಲನೆ ಮಾಡ್ಬೇಕಾದ್ರೆ ಇವತ್ತು ಮಕ್ಕಳು ಬಹಳ ತಪ್ಪು ಮಾಡ್ತಾ ಇದ್ದಾರೆ. ಅವರಿಗೆ ಅರ್ಹ ವಯಸ್ಸಿನ ಏನೋ ಒಂದು ಲೈಸೆನ್ಸ್ ಅಂತ ತೆಗೆದುಕೊಳ್ಳದಲೇ ಆ ಗಾಡಿಗಳನ್ನ ಮೂವ್ ಮಾಡೋದು, ತೆಗೆದುಕೊಂಡು ಹೋಗೋದು, ಆಕ್ಸಿಡೆಂಟ್ ಮಾಡ್ಕೊಳ್ಳೋದು, ಇಂಥ ಒಂದು ಕೆಲಸಗಳು ತುಂಬಾ ಆಗ್ತಾ ಇದೆ. ಹಾಗೆ ಜೊತೆಗೆ ನಾವು ಏನು ವಾಹನಗಳನ್ನ ಚಾಲನೆ ಮಾಡ್ಬೇಕಂದಾಗ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಇಟ್ಕೊಂಡಲೇ ನಾವು ವಾಹನಗಳನ್ನ ಚಾಲನೆ ಮಾಡ್ತೀವಿ. ಇದರಿಂದ ಬಹಳಷ್ಟು ತುಂಬಾ ತೊಂದರೆ ಆಗ್ತಾ ಇದೆ. ಕಾನೂನುಗಳನ್ನ ನಾವು ನಿಯಮಗಳನ್ನ ತಿಳ್ಕೊಳ್ತಾ ಇಲ್ಲ. ತಿಳ್ಕೊಳ್ದಲೇ ವಾಹನವನ್ನ ಚಾಲನೆ ಮಾಡೋದು, ಪರವಾನಗಿ ಇಲ್ದಲೇ ಅದನ್ನ ಮುನ್ನಡೆಸೋದು, ಆಕ್ಸಿಡೆಂಟ್ ಆದಾಗ ಅವರಿಗೆ ಏನು ಅಂದ್ರೆ ಅಮೂಲ್ಯವಾದಂತಹ ಜೀವಗಳು ಹೋಗ್ತವೆ, ಜೊತೆಗೆ ಬರಬೇಕಾದಂತಹ ಸೌಲಭ್ಯಗಳು ಬರೋದಕ್ಕೆ ಕಾನೂನು ತೊಡಕು ತುಂಬಾ ಇರುತ್ತೆ. ಆ ಒಂದು ದಿಶೆಯಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಪ್ರಮುಖವಾಗಿ ಸಾರ್ವಜನಿಕರಲ್ಲಿ ಒಂದು ಅರಿವು ಮೂಡಿಸುವ ಉದ್ದೇಶದಿಂದ ಇದು ಎರಡನೇ ಕಾರ್ಯಕ್ರಮ. ಸೊ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವೆಲ್ಲರೂ ಒಂದು ಏನು ವೆಹಿಕಲ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತ ನಿಯಮಗಳನ್ನ ಪಾಲನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ನಾವು ಇಲ್ಲೆಲ್ಲ ಬಹಳ ಜನ ಮಕ್ಳಿದ್ದೀರಿ, ಮನೆಗೆ ಅಪ್ಪ ಅಮ್ಮ ಸ್ಕೂಟಿ ತಂದ್ರಂತ ಇಮಿಡಿಯೇಟ್ ತೆಗೆದುಕೊಂಡು ಹೋಗ್ಬಿಡ್ತೀವಿ. ಎಲ್ಲಾರು ಹೆಚ್ಚು ಕಡಿಮೆ ಆದ್ರೆ ಬಿದ್ದ ತಕ್ಷಣ ಅಲ್ಲಿ ಮತ್ತೆ ಕಾನೂನು ಸಮಸ್ಯೆಗಳು ಉದ್ಭವ ಆಗ್ತವೆ. ಕಾನೂನು ಸಮಸ್ಯೆ ಉದ್ಭವ ಆದಾಗ ಯಾರು ಏನು ಮಾಡಕ್ ಬರೋದಿಲ್ಲ, ಕಾನೂನು ಪ್ರಕಾರನೇ ಮಾಡ್ಬೇಕಾಗ್ತದೆ. ಸೊ ಆ ಒಂದು ದಿಶೆಯಲ್ಲಿ ಮಕ್ಕಳು ಯಾರು ನಿಮ್ಗೆ 18 ವರ್ಷ ಆಗ್ದಲೇ ನಾವು ನಿಮ್ಗೆ ಆ ವೆಹಿಕಲ್ ಅನ್ನ ಚಾಲನೆ ಮಾಡಬಾರ್ದು. ನೀವು 18 ವರ್ಷ ಆದ್ಮೇಲೆ ನಿಮಗೆ ಅನುಮತಿ ಸಿಕ್ಮೇಲೆ ನೀವು ವೆಹಿಕಲ್ ಅನ್ನ ಮಾಡಬೇಕು. ನಾನು ಬಹಳ ಜನ ನೋಡಿದ್ದೀನಿ, 12-13 ವರ್ಷಕ್ಕೆ ಹುಡುಗರು ಕಾರ್ ಓಡಿಸ್ತಿರ್ತಾರೆ. ಏನೋ ಅವ್ರ ತಂದೆ ತಾಯಿಗಳು ಬಹಳ ಅದನ್ನ ದೊಡ್ಡ ಸ್ಥಿತಿ ಅನ್ನೋ ರೀತಿಯಲ್ಲಿ ಮಕ್ಕಳಿಗೆ ಆ ಥರ ಮಾಡ್ತಿರ್ತಾರೆ. ಇದು ಒಂದು ರೀತಿ ನಮ್ಮ ಹುಂಬತನ ಅಥವಾ ಒಂದ್ ರೀತಿ ಮೋಜು ಮಸ್ತಿ ಅನ್ನುವ ವಿಚಾರನೂ ಸಹ ಬಂದ್ಬಿಡ್ತದೆ. ಆ ಒಂದು ದಿಶೆಯಲ್ಲಿ ಈ ಒಂದು ವೆಹಿಕಲ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತ ಎಲ್ಲ ನಿಯಮಗಳನ್ನ ನಾವು ಪಾಲನೆ ಮಾಡೋಣ, ರಸ್ತೆ ಸುರಕ್ಷತಾ ನಿಯಮಗಳನ್ನ ಪಾಲನೆ ಮಾಡೋಣ. ನಿಮ್ಗೆಲ್ಲ ಸ್ಕೌಟ್ ಅಂಡ್ ಗೈಡ್ ಅಲ್ಲಿ, ಶಾಲೆಗಳಲ್ಲಿ ಟ್ರಾಫಿಕ್ ರೂಲ್ಸ್ ಎಲ್ಲ ನಾವು ಕಲಿಸ್ಕೊಟ್ಟಿದ್ದೀವಿ. ರಸ್ತೆಯಲ್ಲಿ ಹೋಗ್ಬೇಕಾರೆ, ಬರ್ಬೇಕಾರೆ, ಕ್ರಾಸ್ ಮಾಡ್ಬೇಕಾರೆ ಪ್ರತಿಯೊಂದನ್ನು ಸಹ ರಸ್ತೆ ನಿಯಮಗಳನ್ನ ಪಾಲನೆ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಈ ರಸ್ತೆ
ಮೇನ್ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಚಾಲಕರು ಈ ಸಂಚಾರಿ ನಿಯಮ ಪಾಲಿಸ್ತಿಲ್ಲ. ಹಾಗೆ ನಮ್ಮ ಸಾಹೇಬ್ರು ಹೇಳ್ದಂಗೆ ಮೈನರ್ ಇನ್ನೂ ಅವರು ಮೇಜರ್ ಆಗಲ್ಲ, ಅವರೆಲ್ಲ ಡ್ರೈವಿಂಗ್ ಮಾಡ್ತಾ ಇರ್ತಾರೆ. ಸ್ಕೂಟರ್ ಆಗಲಿ, ಫೋರ್ ವೀಲರ್ ವೆಹಿಕಲ್ ಆಗಲಿ ಡ್ರೈವ್ ಮಾಡ್ತಿರ್ತಾರೆ. ಅವ್ರಿಗೆ ಟ್ರಾಫಿಕ್ ರೂಲ್ಸ್ ಗೊತ್ತಿರಲ್ಲ. ಎಲ್ಲರೂ ಕಡ್ಡಾಯವಾಗಿ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ. ಹಾಗೂ ಇನ್ನೊಂದು ನಿಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ಳೋದೇ ಅಂದರೆ ಸಾರ್ವಜನಿಕರಲ್ಲಿ ವಾಹನ ಚಾಲನೆ ಮಾಡುವಾಗ ಯಾರು ಡ್ರಂಕ್ ಅಂಡ್ ಡ್ರೈವ್ ಮಾಡಬಾರ್ದು. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ಅಪಘಾತವನ್ನು ನೋಡಿದಾಗ, ಯಾಕಂತ ಹೇಳಿದ್ರೆ ಮದ್ಯಪಾನ ಮಾಡಿ ಚಾಲನೆ ಮಾಡಿದ್ರೆ ಈಗ ಅವ್ರೊಬ್ಬರೇ ಸಾಯಲ್ಲ, ಅವ್ರ ಹಿಂದೆ ಇರ್ತಕ್ಕಂತಹ ಸುಮಾರು ಪ್ಯಾಸೆಂಜರ್ಸ್ ಇರ್ತವೆ. 50 ಜನ 60 ಜನ ಪ್ಯಾಸೆಂಜರ್ಸ್ ಇರ್ತವೆ. ಆ ಪ್ಯಾಸೆಂಜರ್ ಜೀವ ಅಮೂಲ್ಯವಾದದ್ದು. ಹಾಗಾಗಿ ನಿಮ್ಮಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಯಾರು ಡ್ರಂಕ್ ಅಂಡ್ ಡ್ರೈವ್ ಮಾಡಬಾರ್ದು, ಸಂಚಾರಿ ನಿಯಮ ಪಾಲಿಸಿ ಸುರಕ್ಷತೆ.
ಸರಿ ಕಡೆ.